ಎಲ್ಲ ರಾಜ್ಯದ ಮತ್ತು ಮಂಡ್ಯ ಜಿಲ್ಲೆಯ ಜನತೆಗೂ ಮತ್ತು ಸರ್ಕಾರಕ್ಕೆ ಮತ್ತು ಮಂಡ್ಯ ಜಿಲ್ಲಾಡಳಿತಕ್ಕೆ ನಾನು ಹೇಳಕ್ಕೆ ಇಷ್ಟಪಡುವಂಥದ್ದು ಏನಂತಂದರೆ, ಇಡೀ ರಾಜ್ಯದ ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ಮೂರು ವರ್ಷಗಳಿಂದನೂ ಕೂಡ ಸತತವಾಗಿ ಕೆಲವು ಆಲೆಮನೆಗಳಲ್ಲಿ, ಕೆಲವು ಗೊತ್ತು ಗುರಿ ಇಲ್ಲದೆ ಇರುವಂಥ ಸ್ಥಳಗಳಲ್ಲಿ ಕದ್ದು ಮುಚ್ಚಿ ಭ್ರೂಣ ಹತ್ಯೆಗಳನ್ನ ಮಾಡ್ತಾ ಇರುವಂಥದ್ದು ಕೂಡ ಭಾಳ ವಿಪರೀತವಾಗಿ ನಡೀತಾ ಇದೆ. ಮತ್ತು ಶಿವಳ್ಳಿ ಪಕ್ಕ ಒಂದು ಆಲೆಮನೆಯಲ್ಲಿ ಕಳೆದ ಮೂರು ವರ್ಷಗಳಿಂದ ಮೂರು ಸಾವಿರಕ್ಕೂ ಹೆಚ್ಚು ಹೆಣ್ಣು ಭ್ರೂಣ ಹತ್ಯೆಗಳನ್ನ ಮಾಡಿರುವಂಥದ್ದು ಇಡೀ ರಾಜ್ಯ ಮತ್ತು ದೇಶ ತಲೆ ತಗ್ಗಿಸುವಂಥದ್ದಾಗಿದೆ. ಈ ಮಂಡ್ಯ ಜಿಲ್ಲೆ ಹಲವಾರು ಪ್ರಗತಿಪರ ಇರುವಂಥ, ಹೋರಾಟ ಮಾಡುವಂಥ ಜಿಲ್ಲೆ. ಈ ಮಂಡ್ಯ ಜಿಲ್ಲೆಯಲ್ಲಿ ಹಲವಾರು ಕೊಡುಗೆಗಳು ಕೂಡ ಇದೆ. ಮಂಡ್ಯ ಜಿಲ್ಲೆಗೆ ತನ್ನದೇ ಆದಂಥ ವರ್ಚಸ್ಸು ಮತ್ತು ಹೆಸರುಗಳು ಕೂಡ ಇದೆ. ಈ ವರ್ಚಸ್ಸು ಮತ್ತು ಈ ಹೆಸರನ್ನ ಒಂದು ಹೆಣ್ಣು ಭ್ರೂಣ ಹತ್ಯೆ ಮಾಡೋದ್ರ ಮುಖಾಂತರ ಕಿಡಿಗೇಡಿಗಳು ಈ ಮಂಡ್ಯಕ್ಕೆ ಕಳಂಕ ತರ್ತಿರುವಂಥದ್ದು ಶೋಭೆಯಲ್ಲ. ಹಾಗಾಗಿ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರಿಗೆ ಕಠಿಣ ಶಿಕ್ಷೆ ಆಗಬೇಕು. P C and P C M D T Act ಏನಿದೆ ಅದನ್ನು ಭಾಳ ಜರೂರಾಗಿ, ಭಾಳ ಕಟ್ಟುನಿಟ್ಟಾಗಿ ಕಠಿಣವಾದಂಥ ಶಿಕ್ಷೆ ಆಗೋದ್ರ ಕಡೆಗೆ ಅದನ್ನು ಜಾರಿ ಮಾಡಬೇಕು. ಇಲ್ಲವಾದಲ್ಲಿ ಮಂಡ್ಯ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಎರಡೂ ಕೂಡ ತಲೆ ತಗ್ಗಿಸುವಂಥದ್ದಾಗುತ್ತೆ. ಯಾವುದೇ ಆಶೆ ಆಮಿಷಗಳಿಗೆ, ಆಕಾಂಕ್ಷೆಗಳಿಗೆ ಒಳಪಡದಂತೆಯೇ ಭಾಳ ಪಾರದರ್ಶಕತ ತನಿಖೆಯನ್ನು ನಡೆಸಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತ ನಾನು ಬಯಸ್ತೇನೆ. ಇಲ್ಲವಾದಲ್ಲಿ ನಾವುಗಳು ಸಹ ಇದನ್ನು ಇಲ್ಲಿಗೆ ಬಿಡಲ್ಲ. ಮುಂದಿನ ದಿನಗಳಲ್ಲಿ ನಿರಂತರವಾದಂಥ ಒಂದು ಹೆಣ್ಣು ಭ್ರೂಣ ಹತ್ಯೆ ತಡೆ ವಿಚಾರವಾಗಿ ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ವತಿಯಿಂದ ಇಡೀ ಜಿಲ್ಲಾದ್ಯಂತ ಒಂದು ಆಂದೋಲನವನ್ನು ರೂಪಿಸಿ ಸರ್ಕಾರ ಮತ್ತು ಜಿಲ್ಲಾಡಳಿತದ ಒಂದು ನಿರ್ಲಕ್ಷ್ಯವನ್ನು ಖಂಡಿಸಲಾಗುತ್ತದೆ. ಇದಾಗಬಾರ್ದು ಅನ್ನುವಂಥದ್ದಾದರೆ ನಮ್ಮ ಕರ್ನಾಟಕ ಸರ್ಕಾರನೂ ಕೂಡ ಇದಕ್ಕೆ ಕೈ ಜೋಡಿಸಿ ಈ ಕಾನೂನು ಕ್ರಮಗಳನ್ನ ಕೈಗೊಳ್ಳಬೇಕು. ಮತ್ತು ಮಂಡ್ಯ ಜಿಲ್ಲಾಡಳಿತನೂ ಕೂಡ ಕಾಲಕಾಲಕ್ಕೆ ತಕ್ಕಂತೆಯೇ ಪ್ರತಿ ಶಾಲೆ ಕಾಲೇಜುಗಳು ಮತ್ತು ಬೇರೆ ಬೇರೆ ಒಂದು ಕೇಂದ್ರ ಸ್ಥಾನಗಳಲ್ಲಿ ಒಂದು ಶಿಬಿರವನ್ನು, ಒಂದು ಜಾಗೃತ ಕಾರ್ಯಕ್ರಮಗಳನ್ನ ಮತ್ತು ಒಂದು ಅರಿವಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮೂಲಕ ಈ ಹೆಣ್ಣು ಭ್ರೂಣ ಹತ್ಯೆಯನ್ನು ತಡೆಗಟ್ಟಬೇಕು ಅಂತ ನಾನು ಈ ಹೇಳಕ್ಕೆ ಬಯಸ್ತಾ ಇದ್ದೇನೆ.